ಕನಸಿನಲ್ಲಿ ಕಾಣುವ ಭಗವಂತನ ಸ್ವರೂಪದ ಸಂಕೇತಗಳು. ಕನಸಿನಲ್ಲಿ ವಿಷ್ಣುವನ್ನ ನೋಡುವುದು. ನಿಮ್ಮ ಕನಸಿನಲ್ಲಿ ಸೃಷ್ಟಿಯ ನಿಯಂತ್ರಕ ವಿಷ್ಣುವನ್ನ ಕಂಡರೆ ನಿಮ್ಮ ಅದೃಷ್ಟವು ಉದಯಿಸಲಿದೆ ಎಂದರ್ಥ. ಇದರೊಂದಿಗೆ ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಲಿವೆ ಮತ್ತು ನೀವು ಸಂಪತ್ತು ಮತ್ತು ಸಮೃದ್ಧಿಯನ್ನ ಪಡೆಯುತ್ತೀರಿ. ಈ ಕನಸು ಎಂದರೆ ನೀವು ದೊಡ್ಡ ಲಾಭವನ್ನು ಪಡೆಯಲಿದ್ದೀರಿ ಎಂದರ್ಥ. ವಿಶಾಲ ಹನುಮನನ್ನ ಕಂಡರೆ ನೀವು ಶೀಘ್ರದಲ್ಲೇ ನಿಮ್ಮ ಶತ್ರುಗಳನ್ನು ತೊಡೆದು ಹಾಕಲಿದ್ದೀರಿ ಎಂದರ್ಥ. ನೀವು ಹನುಮನ ದೇವಸ್ಥಾನವನ್ನು ನೋಡಿದರೆ ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರಲಿದೆ ಎಂದರ್ಥ. ಹನುಮಂತನು ನಿದ್ರಿಸುತ್ತಿರುವುದನ್ನು ಕಂಡರೆ ನಿಮಗೆ ಆರೋಗ್ಯ ಭಾಗ್ಯ ಲಭಿಸಿದೆ ಎಂದರ್ಥ. ಹನುಮಂತನು ನಗುತ್ತಿರುವುದನ್ನು ನೋಡಿದರೆ ಮುಂದೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಮಂಗಳಕರವಾಗಿರುತ್ತದೆ ಎಂದರ್ಥ. ಹನುಮಂತನು ಹಾರಾಡುವುದನ್ನು ಕಂಡರೆ ನೀವು ದುಡಿಯುತ್ತಿರುವ ಕ್ಷೇತ್ರ ಲಾಗುತ್ತದೆ. ಬಾಕಿ ಉಳಿದಿರುವ ಕೆಲಸವನ್ನು ಪೂರ್ಣಗೊಳಿಸುವುದು, ಸಂಪತ್ತು, ವೈಭವ ಮತ್ತು ಗೌರವವನ್ನು ಸಾಧಿಸುವುದು. ಇದಲ್ಲದೆ ಈ ಕನಸು ಎಂದರೆ ನಿಮ್ಮ ಮನೆಯಲ್ಲಿ ಕೆಲವು ಮಂಗಳಕರ ಘಟನೆಗಳು ನಡೆಯಲಿವೆ ಎಂದು ಅರ್ಥ. ಕನಸಿನಲ್ಲಿ ಶ್ರೀರಾಮನನ್ನು ನೋಡುವುದು. ನಿಮ್ಮ ಕನಸಿನಲ್ಲಿ ನೀವು ಶ್ರೀರಾಮನನ್ನು ಕಂಡಿದ್ದರೆ ನೀವು ದೊಡ್ಡ ಯಶಸ್ಸನ್ನು ಪಡೆಯಲಿದ್ದೀರಿ ಎಂದರ್ಥ. ನೀವು ಯಾವುದೇ ಸಮಸ್ಯೆಗಳಲ್ಲಿ ಸಿಲುಕಿಕೊಂಡಿದ್ದರೂ ಅವೆಲ್ಲವೂ ಶೀಘ್ರದಲ್ಲೇ ಕೊನೆಗೊಳ್ಳಲಿವೆ. ನಿಮಗೆ ಪರಿಹಾರ ಸಿಗುತ್ತದೆ. ಅಲ್ಲದೆ ನಿಮ್ಮ ಪ್ರಗತಿಯ ಹಾದಿಗಳು ತೆರೆದುಕೊಳ್ಳಲಿವೆ ಮತ್ತು ನಿಮ್ಮ ಪೋಷಕರೊಂದಿಗೆ ನಿಮ್ಮ ಸಂಬಂಧವು ಸೌಹಾರ್ದಯುತವಾಗಿರುತ್ತದೆ. ಶ್ರೀರಾಮನನ್ನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಯಲಾಗುತ್ತದೆ. ನಿಮ್ಮ ಕನಸು ಭಗವಾನ್ ಶ್ರೀರಾಮನನ್ನು ಕಂಡರೆ ನಿಮ್ಮ ಜೀವನದಲ್ಲಿ ಪ್ರಗತಿಯ ಅವಕಾಶಗಳನ್ನು ನೀವು ಪಡೆಯುತ್ತೀರಿ ಎಂದರ್ಥ. ಆದರೆ ಇದು ನೀವು ನಿಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು ಎಂಬುದರ ಸಂಕೇತವೂ ಕೂಡ ಆಗಿದೆ. ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡುವುದು. ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡುವುದು ಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದರರ್ಥ ಯಾರಾದರೂ ನಿಮ್ಮ ಜೀವನದಲ್ಲಿ ಬರಲಿದ್ದಾರೆ, ಅವರು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ.
ಬರಲಿದೆ. ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಅಂತಹ ಕನಸನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ಪ್ರೀತಿಯ ಸಂಬಂಧದಲ್ಲಿ ಯಶಸ್ಸನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಶಿವಲಿಂಗವನ್ನು ನೋಡುವುದು. ಭಗವಾನ್ ಶಿವನಿಗೆ ದೇವರ ದೇವ ಮಹಾದೇವನ ಸ್ಥಾನಮಾನವಿದೆ. ಆದ್ದರಿಂದ ಅವನನ್ನು ಮಹಾದೇವ ಎಂದು ಕರೆಯಲಾಗುತ್ತದೆ. ನೀವು ಕನಸಿನಲ್ಲಿ ಶಿವಲಿಂಗವನ್ನು ಕಂಡರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಲಿಂಗವನ್ನು ಭಿನ್ನವಾಗಿರುವ ರೂಪದಲ್ಲಿ ನೋಡಿದರೆ ಈ ಕನಸು ನಿಮಗೆ ಕೆಟ್ಟ ಸಮಯ ಮತ್ತು ಒಳ್ಳೆಯ ಸಮಯಗಳು ಬರಲಿವೆ ಎಂದು ಸೂಚಿಸುತ್ತದೆ. ನೀವು ಅಂತಹ ಕನಸನ್ನು ಕಂಡರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ನೀವು ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ನಿಮ್ಮ ಕನಸಿನಲ್ಲಿ ಮುರಿದ ಶಿವಲಿಂಗವನ್ನು ಕಂಡರೆ ಅದು ತುಂಬ ಅಶುಭವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಜೀವನವು ತೊಂದರೆಯಲ್ಲಿದೆ ಎಂದರ್ಥ. ಕನಸಿನಲ್ಲಿ ನೋಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ದುರ್ಗಾದೇವಿಯು ಕೆಂಪು ಬಟ್ಟೆಯಲ್ಲಿ ನಗುತ್ತಿರುವಂತೆ ಕಂಡುಬಂದರೆ ಅದನ್ನು ಅರ್ಥ ಮಾಡಿಕೊಳ್ಳಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುತ್ತದೆ ಎಂದು. ನೀವು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಪಡೆಯುತ್ತೀರಿ. ಇದಲ್ಲದೆ ನೀವು ಹಳೆ ಕಾಯಿಲೆಗಳಿಂದ ಮುಕ್ತರಾಗುತ್ತೀರಿ. ನೀವು ದುರ್ಗೆಯ ಸಿಂಹದ ಮೇಲೆ ಸವಾರಿ ಮಾಡುತ್ತಿರುವುದನ್ನು ನೋಡಿದರೆ ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳು ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ ಎಂದರ್ಥ. ಆದರೆ ನೀವು ತಾಯಿ ದುರ್ಗೆಯನ್ನು ಕೋಪಗೊಂಡ ಭಂಗಿಯಲ್ಲಿ ನೋಡಿದರೆ ನೀವು ತಪ್ಪು ಕೆಲಸ ಮಾಡುತ್ತಿದ್ದೀರಿ ಎಂದರ್ಥ. ಅಂತಹ ಕನಸನ್ನು ನೀವು ನೋಡಿದಾಗ ನಿಮ್ಮ